ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಮಸ್ತ್ ರೆಡಿಯಾಗಿ ನರಗಲಿ ಬಂದಿದ್ದೆ. ಯಾಕಪ್ಪ ಅಂತಂದ್ರೆ ಮುಂದೆ ಹೇಳ್ತೀನಿ ಬರ್ರಿ. ಅದೇ ಟೈಮಿಗೆ ನಮ್ಮ ದೋಸ್ತನು ಬಂದು ನೋಡ್ರಿ. ನಾನು ನಮ್ಮ ದೋಸ್ತ ಮಾತಾಡ್ಕೊಂತ ಮುಂದೆ ನಮ್ಮ ಕಾಲೇಜ್ ನೆನಪಾತ್ ನೋಡ್ರಿ. ಇದು ನಾನು ನಮ್ಮ ದೋಸ್ತ ಫಸ್ಟ್ PUC ಮತ್ತು ಸೆಕೆಂಡ್ PUC ಕಲ್ತಿದ್ದಿಲ್ಲ ನೋಡ್ರಿ ನಾವು.
ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಸೀದಾ ಮ್ಯಾಟ್ರಿ ಬರ್ತೀನಿ. ನಾನು ನಮ್ಮ ದೋಸ್ತರೆಲ್ಲ ಸೇರ್ಕೊಂಡು ನಾವು ಇವತ್ತು ಬಾದಾಮಿ ಬನಶಂಕರಿ ಜಾತ್ರೆ ನೋಡಕ್ ಹೊಂಟಿವಿ ನೋಡ್ರಿ. ಬಾದಾಮಿ ಬನಶಂಕರಿ ದೇವಿ ಜಾತ್ರೆ ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗತ್ತೆ ನೋಡ್ರಿ. ಸಾಕಷ್ಟು ಲಕ್ಷಾಂತರ ಭಕ್ತರು ದೇವಿ ದರ್ಶನಕ್ಕೆ ಅಂತಂದು ಬಂದಿರ್ತಾರೆ. ಅದಕ್ಕೆ ನಾವೆಲ್ಲ ಸೇರ್ಕೊಂಡು ಇವತ್ತು ದರ್ಶನ ತಗೊಂಡು ಜಾತ್ರೆ ಮಾಡ್ಕೊಂಡ್ ಬರ್ಕಂತ ಹೊಂಟೀವ್ರಿ.
A few moments later.
ಹಂಗ ಮಾತಾಡ್ಕೊಂತ ನಾವು ಬಂದಿದ್ದು ಅಬ್ಬಿಗಿರಿಗೆ. ನಮ್ಮ ದೋಸ್ತರು ಇಲ್ಲಿ ನಮ್ಮ ಸಂಬಂಧ ವೇಟ್ ಮಾಡಕತ್ತಾರ್ರಿ.
ಏನ್ ಸ್ಮಾರ್ಟ್ ಆಗಿದ್ದಾನೆ, ಸೂಪರ್ ಸ್ಟಾರ್ ರಜನಿಕಾಂತ್ ತರ ಕಾಣಿಸ್ತಾ ಇಲ್ವಾ?
ಬರ್ರಿ, ಇವತ್ತು ನಾವು ಜಾತ್ರೆ ಏನೇನು ಮಾಡ್ತೀವಿ, ಏನೇನಿಲ್ಲ, ದರ್ಶನ ಹೆಂಗಾತು ಹೆಂಗೆಲ್ಲ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ರೀ ಇವತ್ತು. ಹಂಗ ಬರ್ಬೇಕಾರ ನಮ್ಮ ದೋಸ್ತ್ ಕಾಲ್ ಮಾಡಿ ಪೆಟ್ರೋಲ್ ಬಂಕಿ ಬಾ ಅಂತಂದ. ಯಾಕಪ್ಪ ಅಂತಂದು ನಾವು ಹೋದ್ವಿ. ಪೂರ ಪೆಟ್ರೋಲ್ ಏನೋ ಖಾಲಿನೇ ಆಗ್ಬಿಟ್ಟಿತ್ತಂತ್ರಿ. ಅದ್ರ ಸಂಬಂಧ ನಮ್ಮ ದೋಸ್ತ ಪೆಟ್ರೋಲ್ ಹಾಕ್ಸಕ್ ಬಂದಿದ್ನ ಇಲ್ಲಿ. ನಮ್ಮ ದೋಸ್ತು ಸುಮಾರಾಗತ್ತ ಅಂತಂದು ಈ ಕಡೆ ಕ್ಯಾಮ್ರಾ ಕಡೆನ ನೋಡಿಲ್ಲವ. ನಾವು ಅದ ಟೈಮಿಗೆ ನಮ್ಮ ಗಾಡಿಗೆ ಒಂದು 200 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡಿವ್ರಿ. ಪೆಟ್ರೋಲ್ ಹಾಕಿಸ್ಕೊಂಡ್ರ ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ದೋಸ್ತು ನಾನು ವಿಡಿಯೋ ಮಾಡಂಬ ಅಲ್ಲಿ ದೋಸ್ತ ಇಲ್ಲಿ ಅಂತ ಕರೆದೆ. ಆದ್ರೆ ಅವ ನೋಡ್ರಿ ಇಲ್ಲಿ ಮುಂದೆ ಬರೋ ಗಾಡಿ ಸಹಿತ ನೋಡವಲ್ಲ, ಬರೇ ಕ್ಯಾಮ್ರಾ ನೋಡ್ಕೊಂತಾನೆ ಬರಕತ್ತಿದ್ದ.
A few inches later.
ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಬನಶಂಕರಿ ಬಂದ ಬಿಡ್ತು ನೋಡ್ರಿ. ನಾವಂತರೂ ವರ್ಷ ವರ್ಷ ಬನಶಂಕರಿ ಜಾತ್ರೆಗೆ ಅಂತೂ ಬಂದ ಬರ್ತೀವ್ರಿ.
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ನೋಡ್ರಿ ನೀವ, ಬನಶಂಕರಿ ಜಾತ್ರೆ ಅಂತೂ ವರ್ಷ ವರ್ಷ ರಶ್ ಇಷ್ಟ ಇರ್ತೈತ್ರಿ. ಅದೇನು ಯಾವತ್ತು ಕಮ್ಮಿ ಅಂತೂ ಆಗಂಗಿಲ್ರಿ.
ಇರೋ ಮನೆ ಏಯ್ ಇರ.
ನಾವು ವಿಡಿಯೋ ಮಾಡೋದು ನೋಡ್ರಿ, ಜನರಂತ್ರು ಎಲ್ಲ ಮಕ ಮಕ ನೋಡಕ್ ಬಿಟ್ಟಿದ್ರು ನಮ್ದು. ನಾನು ವಿಡಿಯೋ ಮಾಡೋದು ನೋಡಿ ಒಬ್ಬೊಬ್ಬರು ಒಂದೊಂಥರ ರಿಯಾಕ್ಷನ್ ಕೊಡಕತ್ತಿದ್ರು ನಮ್ಗೆ. ಇದು ಬನಶಂಕರಿ ಹೊಂಡ. ಎಲ್ಲರೂ ಇಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾರ್ರಿ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ಹೊಂಡ. ನೀರ್ ತಣ್ಣದಂತ ನಮ್ಮ ದೋಸ್ತನ ರಿಯಾಕ್ಷನ್ ನೋಡ್ರಿ ಇಲ್ಲಿ.
ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ದೇವ್ರ ದರ್ಶನಕ್ಕೆ ಹೋಗ್ಬೇಕಂತಂದು ನಾನು ಸ್ವಚ್ಛ ಕೈಕಾಲು ಮಾಡಿ ತಿಳ್ಕೊಂಡೆ. ಇದೇ ಗ್ಯಾಪ್ದಾಗ ನಮ್ಮ ದೋಸ್ತ ಫೋನ್ನ ನೀರ್ನಾಗ ಎದ್ದಿ ತೆಗೆದ್ಬಿಟ್ಟ ಹೊರಗ. ಪುಣ್ಯಾಕ ಫೋನ್ ಅಂತೂ ಏನೂ ಆಲಿಲ್ರಿ. ಯಾಕಪ್ಪ ಅಂತಂದ್ರ ನಮ್ಮ ಫೋನು ವಾಟರ್ ಪ್ರೂಫ್ ಐತ್ರಿ.
Wow, nice.
Final ಆಗಿ ನಾವೀಗ ಗುಡಿ ಕಡೆ ಬಂದೀವ್ರಿ. ಇದ ನೋಡ್ರಿ, ಇಲ್ಲೇನ್ ಕಾಣಿಸುತ್ತಲ್ಲ, ಇದ ತೇರ ನೋಡ್ರಿ, ಬನಶಂಕರಮ್ಮನ್ ತೇರು. ಯಾರ್ಯಾರು ಬನಶಂಕರಿ ನೋಡಿಲ್ಲ, ಇಲ್ಲೇ ನೋಡಿ ಸಾಮಾಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಜನ ಸೇರ್ಯಾರ ನೋಡ್ರಿ ಜಾತ್ರೆಗೆ. ಭಾಳ ಅಂದ್ರ ಭಾಳ ರಶ್ ಇತ್ರಿ. ನಮಗ್ ಇದನ್ನೆಲ್ಲ ನೋಡಿದ ಮ್ಯಾಗ ದರ್ಶನ ಸಿಗಂಗಿಲ್ಲ ಅನ್ನೋದು ಪಕ್ಕ ಆತ್ರಿ. ಅದಕ್ಕ ನಾವ್ ಇಲ್ಲೇ ಹೊರಗ ಡಿಸ್ಪ್ಲೇದಾಗ ಅಮ್ಮನ್ ನೋಡಿ ದರ್ಶನ ತಗೊಂಡ್ಬಿಟ್ಟಿವಿ.
ದೇವ್ರಿಗಂತ ನಾವ್ ಅಲ್ಲಿಂದ ಇಲ್ಲಿ ತನಕ ಬಂದ್ರ ನಮ್ ದೋಸ್ತ ನೋಡ್ರಿ ಇಲ್ಲಿ.
ಯಾವ ಇವೆಲ್ಲ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಹಂಗ ನಾವು ತೇರಿನ ಮುಂದೆ ನಿಂತು ವಿಡಿಯೋಕ್ಕ ಪೋಸ್ ಕೊಟ್ಟಿ ನೋಡ್ರಿ. ಫೋಟೋ ತಕ್ಕೊಳ್ಳೋದು ಮುಗಿದ ಮ್ಯಾಗ ನಾವೆಲ್ಲರೂ ಒಂದ್ ರೌಂಡ್ ಜಾತ್ರೆ ರೌಂಡ್ ಹಾಕೋಣ ಅಂತಂದು ಹೊಂಟಿವ್ರಿ. ಏನ್ ಗದ್ಲ ಅಂತೀರ್ರಿ ನೋಡ್ರಿ ಇಲ್ಲಿ, ಬರೇ ಕಾಲ ಕಾಲಾಗ ಮಂದಿನ ಬರ್ತಾರ. ನಮ್ ದೋಸ್ತ ನೋಡ್ರಿ ಇಲ್ಲಿ ವಿಡಿಯೋಕ್ಕೆ ಹೆಂಗ ಪೋಸ್ ಕೊಡ್ಕೊಂಡ್ ಮುಂದೆ ಹೊಂಟಾನ. ಇಲ್ಲಿ ಹಲವಾರು ತರ ನಾಟಕ ಬಂದಿರ್ತಾವು. ಮುತ್ತಿನಂತ ಅತ್ತಿಗೆ, ಗಿಚ್ಚಿಗಿಲಿಗಿಲಿ ಗಾಯತ್ರಿ, ಸೋಗಲಾಡಿ ಸುಂದ್ರಿ. ಈ ಜಾತ್ರೆ ನಾಟಕಕ್ಕ ಫೇಮಸ್ ರೀ. ಹಂಗಾಗಿ ಸಾಕಷ್ಟು ಹಲವಾರು ನಾಟಕಗಳು ಬಂದಿರ್ತಾವ್ರಿ. ನಾ ಹಂಗ ಮುಂದ್ಕತ ಬಂದೆ. ಅವಾಗ ನನಗ್ ಕಾಣಿಸಿದ್ದು ಗಂಗಿ ನೀ ಜಗ್ಗ ಬೇಡ ಲುಂಗಿ, ನಿಂಗಿ ಗತ್ತು ಸಂಗ್ಯಾಗ ಗೊತ್ತಂತ್ರಿ. ಆದ್ರ ಅವ ಯಾವ ಸಂಗ್ಯಾನ ನನಗಂತ್ರ ಗೊತ್ತಾಗಲಿಲ್ಲ. ಜವಾರಿ ಹೆಣ್ಣು ಹೊಡಿಬೇಡ ಕಣ್ಣು. ನಾ ಹಂಗ ಬೈಕ್ ಚಾಲು ಮಾಡ್ಕೊಂತ ಬಾದಾಮಿ ಹೊಂಟಿವ್ರಿ. ಯಾಕಪ್ಪ ಅಂತಂದ್ರ ಊಟ ಮಾಡ್ಕೊಂಬಂದ್ರ ಆತಂತಂದು ನಾ ಹೊಂಟಿದ್ದು ಬಾದಾಮಿ ಕಡೆಗೆ. ಲಕ್ಷಾಂತರ ಭಕ್ತರು ಜಾತ್ರೆಗೆ ಅಂತಂದು ಗಾಡಿ ಮಾಡ್ಕೊಂಡು ಇಲ್ಲಿ ಬಂದು ಟೆಂಟ್ ಹಾಕಿರ್ತಾರ ನೋಡ್ರಿ ಇಲ್ಲಿ. ನಾವಿಲ್ಲಿ ಮುಂದ್ಕತ ಬರುತ್ತಲಿ ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಇತ್ರಿ. ನಮ್ ದೋಸ್ತ ನೋಡೋ ಮಟ ನೋಡಿ ಸಾಕಾಗಿ ಗಾಡಿ ಸೈಡ್ ಹೊಡೆದ ಬಿಟ್ಟ.
ಮೀಟರ್ ಬೇಕು.
ನೋಡ್ರಿ ಇಲ್ಲಿ ಎಷ್ಟು ಗಾಡಿ ಬರಕತ್ತಾವ ಜಾತ್ರೆಗೆ ಅಂತಂದು. ಇಲ್ಲಿಂದ ಸ್ಟಾರ್ಟ್ ಆಗಿದ್ದು 2 ಕಿಲೋಮೀಟರ್ ಹಿಂಗೆ ಐತ್ರಿ ಟ್ರಾಫಿಕ್. ಅಂತ ಇಂತೂ ನಾವಂತರೂ ಬಂದ ಬಿಟ್ಟು ಈ ಬಾದಾಮಿಗೆ. ಬಾದಾಮಿ ಎಂಟ್ರೆನ್ಸಿಗೆ ನಮಗೆ ಕಂಡಿದ್ದು ಮೇನ್ ಬಸ್ತಿ ಗುಡ್ಡ. ನಾವು ಗುಡ್ಡ ಎಲ್ಲ ನೋಡ್ಕೊಂತ ಮುಂದಕ್ಕೆ ಆರಾಮ್ ಹೊಂಟಿದ್ದೀವಿ ರೀ. ಆದ್ರೆ ನಮ್ಮ ಮನೆ ಬರಕ್ಕ ಮತ್ತೆ ಟ್ರಾಫಿಕ್ಕಿಗೆ ಸಿಕ್ಕೊಂಬಿಟ್ಟಿರಿ ನಾವು. ಇಂಥ ಟ್ರಾಫಿಕ್ದಾಗ ಗಾಡಿ ಹೊಡ್ಯಕ್ಕೆ
ಮೀಟರ್ ಬೇಕು, ಮೀಟರ್ ಮೀಟರ್.
2 hours later.
ನಾವು ಮತ್ತೆ ಬಂದಿದ್ದ ಬನಶಂಕರಿ ಗುಡಿಗೆ ರೀ. ನಮ್ಮ ದೋಸ್ತರು ಜೋಕಾಲಿ ಆಡ್ತೀನಿ ಅಂತ ಕರ್ಕೊಂಬಂದ್ರಿ. ನೋಡ್ರಿ ಇಲ್ಲಿ, ಅಬ್ಬಾ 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 ಅಬ್ಬಾ, ಲೈಟಿಂಗ್ಸ್ ನೋಡ್ರಿ ಎಷ್ಟು ಚಂದ ಕಾಣುತ್ತೆ ನೋಡ್ರಿ ನೈಟ್ ವ್ಯೂ ಇಲ್ಲಿ. ನಮ್ಮ ಜಾತ್ರೆ ಇಲ್ಲಿಗೆ ಅಂತೂ ಮುಗೀತ್ರಿ. ಆ ಬನಶಂಕರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹೋಗ್ ಬಂದ್ಯಾ? ಟಾಟಾ.